Amrutha Galige.
ನನ್ನ ಮಗ ನನ್ನೆದುರೇ ನನಗೆ ಈ ಬದುಕು ಬೇಡ ಅನ್ನಿಸ್ಬಿಟ್ಟಿದೆ ಅಂತ ಹೇಳೋಷ್ಟು ನೋವು ಅನುಭವಿಸ್ತಾ ಇದ್ದಾನೆ. ಅವನನ್ನು ಹೀಗೆ ಬಿಡಬಾರ್ದು. ಆದಷ್ಟು ಬೇಗ ಅಮೃತನ ಈ ಮನೆಗೆ ಸೊಸೆಯಾಗಿ ಕರ್ಕೊಂಡು ಬರಬೇಕು. ಈ ಸವಿತಾ ಅವರು ಹೋದ್ಮೇಲೆ ಗಂಡನ ಹತ್ರ ಮಾತಾಡಿ ಫೋನ್ ಮಾಡ್ತೀನಿ ಅಂದರು. ಎಷ್ಟು ದಿನ ಆದರೂ ಒಂದು ಫೋನು ಮಾಡಲಿಲ್ಲ. ನಾನೇ ಫೋನ್ ಮಾಡಲ ಅವ್ರಿಗೆ? ನಾನು ಫೋನ್ ಮಾಡಿದ್ರೆ ಚೆನ್ನಾಗಿರುತ್ತಾ? ಇಲ್ಲ, ನಾನೇ ಫೋನ್ ಮಾಡ್ತೀನಿ ಅವ್ರಿಗೆ.
ಯಾರಿದು? ಹಲೋ, ಯಾರು?
ಹಲೋ ಸವಿತಾ ಅವರೇ, ನಾನು ಜಯಲಕ್ಷ್ಮಿ.
ಓಹ್ ಮೇಡಮ್, ಸಾರಿ, ನಿಮ್ಮ ನಂಬರ್ ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ನೀವು ಅಂತ ಗೊತ್ತಾಗಲಿಲ್ಲ. ತಪ್ಪು ತಿಳ್ಕೊಬೇಡಿ ಮೇಡಮ್. ಹೇಗಿದ್ದೀರಾ? ಮನೇಲೆಲ್ಲ ಹೇಗಿದ್ದಾರೆ?
ನಾವೆಲ್ಲರೂ ಚೆನ್ನಾಗಿದ್ದೀವಿ, ನೀವೆಲ್ಲ ಹೇಗಿದ್ದೀರಾ? ಸವಿತಾ ಅವರೇ, ನಿಮ್ಮ ಫ್ರೆಂಡ್ ಆರೋಗ್ಯ ಹೇಗಿದೆ?
ನಾನು ಚೆನ್ನಾಗಿದ್ದೀನಿ ಮೇಡಮ್, ಅವಳು ಚೆನ್ನಾಗಿದ್ದಾಳೆ. ನಾನೇ ನಿಮಗೆ ಫೋನ್ ಮಾಡಬೇಕು ಅಂತ ಇದ್ದೆ.
ಇರಲಿ, ಪರವಾಗಿಲ್ಲ. ನಾನು ನಿಮ್ಮ ಮನೆಯವ್ರ ಹತ್ರ ಮಾತಾಡಲಿಲ್ವಲ್ಲ, ಅದಕ್ಕೆ ನಾನೇ ಫೋನ್ ಮಾಡಿ ಪರಿಚಯ ಮಾಡ್ಕೊಳ್ಳೋಣ ಅಂತ.
ಇದಕ್ಕೆ ಹೇಳೋದು ನೋಡಿ, ತುಂಬಿದ ಕೊಡ ತುಳ್ಕಲ್ಲ ಅಂತ. ದೊಡ್ಡ ಜನ ನಿಮ್ಮದು, ದೊಡ್ಡ ಮನಸ್ಸು ಮೇಡಮ್. ಒಂದು ನಿಮಿಷ, ನಮ್ಮ ಯಜಮಾನ್ರಿಗೆ ಫೋನ್ ಕೊಡ್ತೀನಿ. ರೀ ರೀ,
ಏನೇ?
ಅಮೃತದ ಮೇಡಮ್ ಜಯಲಕ್ಷ್ಮಿ ಅವ್ರು ಫೋನ್ ಮಾಡಿದ್ದಾರೆ, ನಿಮ್ಮ ಹತ್ರ ಮಾತಾಡಬೇಕಂತೆ.
ಹ್ಞೂ,
ಸ್ವಲ್ಪ ಸರಿಯಾಗಿ ಮಾತಾಡಿ. ಹುಡುಗಂಗೆ ಎರಡನೇ ಮದುವೆ ಅಂಥದ್ದೆಲ್ಲ ಹೇಳಬೇಡಿ. ಹುಡುಗನ ಬಗ್ಗೆ ನಾನು ನಿಮಗೆ ಹೇಳಿದ್ದೀನಲ್ವಾ, ನಮ್ಮ ಅಮೃತ ಒಳ್ಳೆ ಮನೆ ಸೇರ್ಬೇಕು ತಾನೆ. ತಗೊಳ್ಳಿ.
ನಮಸ್ಕಾರ ಮೇಡಮ್, ಹೇಗಿದ್ದೀರಾ?
ನಮಸ್ತೆ, ನಾನು ಜಯಲಕ್ಷ್ಮಿ ಅಂತ. ಅಮೃತ ನಮ್ಮ
ಗೊತ್ತಾಯ್ತು ಗೊತ್ತಾಯ್ತು, ಹೇಳಿ. ನೀವು ಚೆನ್ನಾಗಿದ್ದೀರಾ? ಮನೇಲೆಲ್ಲ ಚೆನ್ನಾಗಿದ್ದಾರಾ?
ಹ್ಞೂ ಎಲ್ಲರೂ ಚೆನ್ನಾಗಿದ್ದೀವಿ. ನೀವು ನಿಮ್ಮ ಮಗಳ ಮನೆಗೆ ಬಂದಾಗ ನಿಮ್ಮ ಪರಿಚಯ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಆದರೆ ನಿಮ್ಮ ಮನೆಯವ್ರು ನಮ್ಮ ಮನೆಗೆ ಬಂದಮೇಲೆ ನಿಮ್ಮ ಅಲ್ಪ ಸ್ವಲ್ಪ ಪರಿಚಯ ನಮಗಾಯಿತು. ಹಾಗಾಗಿ ನೇರವಾಗಿ ಮಾತಾಡೋಣ ಅಂತ ಫೋನ್ ಮಾಡಿದೆ.
ಸಂತೋಷ ಸಂತೋಷ. ನನ್ನ ಮಗಳು ನಿಮ್ಮ ಬಗ್ಗೆ ಹೇಳಿ ಹೇಳಿ ಒಂಥರ ಪರಿಚಯನೇ ಆಗೋಗ್ಬಿಟ್ಟಿದೆ. ಒಬ್ರಿಗೊಬ್ರು ಭೇಟಿ ಆಗಿಲ್ಲ ಅಷ್ಟೆ.
ಅಮೃತನ ನೀವು ತುಂಬ ಚೆನ್ನಾಗಿ ಬೆಳೆಸಿದ್ದೀರ.
ಇಂಥ ಹೆಣ್ಮಗಳು ಈಗಿನ ಕಾಲದಲ್ಲಿ ಸಿಗೋದು ತೀರಾ ಅಪರೂಪ. ಅಮೃತ ಸುಸಂಸ್ಕೃತವಾದ ಹೆಣ್ಮಗಳು. ಇಷ್ಟು ವರ್ಷ ಅಮೃತ ನಿಮ್ಮ ಮನೇನ ಬೆಳಗಿದಾಳೆ. ಇನ್ನು ಮುಂದೆ ಆ ಬೆಳಕು ನಮ್ಮನೆಯಲ್ಲೂ ಬೆಳಗಲಿ ಅನ್ನೋದು ನಮ್ಮೆಲ್ಲರ ಆಸೆ. ಇದಕ್ಕೆ ನೀವು ಅಪ್ಪಣೆ ಕೊಟ್ಟರೆ.
ಅಪ್ಪಣೆ ಎಲ್ಲ ಯಾಕೆ, ಅದು ದೊಡ್ಡ ಮಾತು.
ನಂಜುಂಡಯ್ಯನವರೇ, ಹೆಣ್ಣು ಕೊಡೋ ಮಾವ ಕಣ್ಣು ಕೊಡೋ ದೇವರು ಅಂತಾರೆ. ಇನ್ನು ನಿಮ್ಮ ಅಮೃತ ಅಂತೂ ನಿಮ್ಮ ಮಾತನ್ನ ಮೀರಿ ನಡೆಯೋಳೆ ಅಲ್ಲ. ಅಂಥ ಹುಡುಗಿನ ನಮ್ಮನೆ ತುಂಬಿಸ್ಕೊಳ್ಬೇಕಾದ್ರೆ ನಿಮ್ಮೊಪ್ಪಿಗೆ ಅಪ್ಪಣೆ ಪಡಿಲೇಬೇಕು. ಮೊದಲು ನೀವು ನಮ್ಮನೆಗೆ ಬನ್ನಿ, ಎಲ್ಲ ನೋಡಿ. ನಿಮ್ಗೆ ಒಪ್ಪಿಗೆ ಆದರೆ ಮಾತ್ರ ನಮ್ಮ ಅರುಣ್ಗೆ ನಿಮ್ಮ ಅಮೃತ ಜೊತೆಗೆ ಮದುವೆ ಮಾಡಿಸೋಣ.
ನಿಮ್ಮ ಮಾತು ಕೇಳ್ತಿದ್ರೆ ನಿಮ್ಮ ಸಂಸ್ಕಾರ ಎಂಥದ್ದು ಅಂತ ಗೊತ್ತಾಗುತ್ತೆ ತಾಯಿ. ನೀವಿಷ್ಟೆಲ್ಲ ಹೇಳಿದ್ಮೇಲೆ ನಾವು ಹೇಳೋದು ಇನ್ನೇನಿದೆ? ಆಗಲಿ, ನಿಮ್ಮಿಷ್ಟದಂತೆ ಆಗಲಿ. ನಮ್ಮಂಥ ಬಡವ್ರ ಮನೆ ಮಗಳು ನಿಮ್ಮಂಥ ಶ್ರೀಮಂತರ ಮನೆ ಸೊಸೆ ಹಾಕಿ ನೀವು ಬರೋದಕ್ಕೆ ನೀವೆಲ್ಲ ಒಪ್ಕೊಂಡಿದ್ದೀರ. ಆಗಲಿ ತಾಯಿ, ಮುಂದಿನ ವಿಚಾರಗಳನ್ನ ನಮ್ಮ ಶ್ರೀಮತಿಯವ್ರು ನಿಮಗೆ ಫೋನ್ ಮಾಡಿ ತಿಳಿಸ್ತಾರೆ.
ನನಗೂ ನಿಮ್ಮ ಹತ್ರ ಮಾತಾಡಿ ತುಂಬ ಸಂತೋಷ ಆಯಿತು.
ಆಗಲಿ, ನಮಸ್ಕಾರ. ಹಾಂ, ನಮ್ಮ ಶ್ರೀಮತಿಯವ್ರು ಕೊಡ್ತೀನಿ.
ಹಲೋ ಮೇಡಮ್, ಇನ್ನೇನು ನಮ್ಮ ಯಜಮಾನ್ರು ಅನುಮತಿ ಕೊಟ್ಟಾಯಿತು. ಇನ್ನು ಮುಂದಿನ ಕೆಲಸದ ಬಗ್ಗೆ ನಾನು ನಿಮ್ಮ ಹತ್ರ ಮಾತಾಡ್ತೀನಿ.
ಸರಿ ಸವಿತಾ ಅವರೇ.
ನಾನು ಹೇಳಲಿಲ್ವ ರೀ, ಅವ್ರು ದೊಡ್ಡ ಶ್ರೀಮಂತರು, ಬಹಳ ಒಳ್ಳೆ ಜನ ಅಂತ.
ಸರ್.
ಬಂದ್ಯಾ? ಬಾ. ಇಷ್ಟೊತ್ತಾದರೂ ಯಾಕೆ ಬಂದಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ.
ಯಾಕೆ ಸರ್, ಏನಾದರೂ ಹೇಳೋದಿತ್ತಾ?
ಹೇಳೋದಲ್ಲ, ಬೈಯೋದಿತ್ತು.
ಸರಿ ಸರ್, ಅದೇನು ಬೈಬೇಕೋ ಬೈದ್ಬಿಡಿ.
ನಾನು ಐಶ್ವರ್ಯ ಆಕ್ಸಿಡೆಂಟ್ ಆದ ದಿನ ಏರಿಯಾದಲ್ಲಿರೋ ಎಲ್ಲ ಹಾಸ್ಪಿಟ್ಲ್ಗಳಿಗೂ ಹೋಗಿ ಹುಡ್ಕೋಣ ಅಂತ ಹೇಳಿದ್ದೆ. ಹೇಳಿದ್ದೆ ತಾನೆ? ಆದರೆ ನೀನು ಮನೇಲೇನೋ ಎಮರ್ಜೆನ್ಸಿ ಇದೆ ಅಂತ ಕರ್ಕೊಂಡು ಬಂದೆ. ಅಂಥ ಎಮರ್ಜೆನ್ಸಿ ಏನಿತ್ತು ಮನೇಲಿ? ನನಗೆ ಐಶ್ವರ್ಯ ಬಗ್ಗೆ ತಿಳ್ಕೊಳ್ಳೋದಕ್ಕಿದ್ದಿದ್ದು ಒಂದೇ ಒಂದು ಅವಕಾಶನೂ ಮಿಸ್ ಮಾಡಿಬಿಟ್ಟೆ ನೀನು. ಈಗೇನು ಮಾಡಲಿ ನಾನು?
ಈಗಲೂ ಏನು ಕಾಲ ಮಿಂಚಿಲ್ಲ ಸರ್, ನಾವು ಈಗಲೂ ಹೋಗ್ಬೋದು. ಮೊದಲು ನಿಮ್ಗೆ ಯಾರು ಫೋನ್ ಮಾಡಿದ್ರೋ ಅವರು ಹುಡ್ಕೋಣ, ಅವರಿಂದ ಒಂದಷ್ಟು ವಿಷಯ ಗೊತ್ತಾಗ್ಬೋದು. ಇಲ್ಲ ಅದು ಎಲ್ಲಿ ಆಕ್ಸಿಡೆಂಟ್ ಆಗಿತ್ತೋ ಅಲ್ಲಿಗೆ ಹೋಗಿ ಹುಡ್ಕೋಣ ಸರ್. ಯಾವುದಾದ್ರೂ ಸಾಕ್ಷಿನೋ ವಿವರನೋ ಸಿಗ್ಬೋದು. ಅಷ್ಟು ದೊಡ್ಡ ಆಕ್ಸಿಡೆಂಟ್ ಅಂದರೆ ಅಲ್ಲಿರೋ ಒಂದಷ್ಟು ಜನ ನೋಡಿರ್ತಾರೆ. ಬನ್ನಿ ಸರ್, ಈಗಲೇ ಹೋಗಿ ಹುಡ್ಕೋಣ.
ಹೌದಲ್ವಾ? ಎಷ್ಟು ಸಣ್ಣ ವಿಷಯ ನನಗೆ ಸ್ಟ್ರೈಕೇ ಆಗಲಿಲ್ಲ.
ನೀವು ನಿಮ್ಮ ದುಃಖದಲ್ಲಿದ್ರಲ್ವ sir?
Brilliant, you are brilliant. ಎರಡು ನಿಮಿಷ ಆಚೆ ಇರು, ನಾನು ರೆಡಿಯಾಗಿ ಬರ್ತೀನಿ, ನಾವಿಬ್ಬರು ಹೋಗೋಣ.
ಹ್ಞೂ. ಯಾವುದೋ ಒಂದು ನೆಪದಲ್ಲಿ ಇವರು ಈ ದುಃಖದಿಂದ ಆಚೆ ಬಂದು ಮೊದಲಿನ ಹಾಗೆ ಎಮೋಷ್ನಲ್ ಆಗದೆ ಪ್ರಾಕ್ಟಿಕಲಾಗಿ ಯೋಚನೆ ಮಾಡೋ ಹಾಗಾದರೆ ಸಾಕು. ಅರುಣ್ ಸರ್ ಮೊದಲಿನ ಹಾಗೆ ಆದರೆ ಮೇಡಮ್ಗೂ ಸಂತೋಷ ಆಗತ್ತೆ, ಅಜ್ಜಿಗೂ ನೆಮ್ಮದಿ.
ಅಮೃತ,
ಅರುಣ್, ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಾಗಿತ್ತು.
ಏನು ಹೇಳಿ ಅಮ್ಮ?
ನಮ್ಮ ಎಸ್ಟೇಟ್ ಸುತ್ತಮುತ್ತ ಇರೋ ಜನ ತೊಂದರೆ ಕೊಡ್ತಿದ್ದಾರೆ. ನಾವು ಹಾಕಿರೋ ಬೇಲಿನೆಲ್ಲ ತೆಗೆದು ಒತ್ತುವರಿ ಮಾಡ್ಕೊಳ್ತಿದ್ದಾರೆ. ನೀವು ಯಾರಾದರೂ ಒಬ್ರು ಬಂದು ನೋಡ್ಕೊಂಡು ಹೋಗಿ ಅಂತ ಅಲ್ಲಿಂದ ಮ್ಯಾನೇಜರ್ ದಿನಾ ಫೋನ್ ಮಾಡ್ತಾ ಇದ್ದಾನೆ. ನೀನು ಹೋಗಿ ಎಸ್ಟೇಟನ್ನು ನೋಡಿಕೊಂಡು ಅಲ್ಲಿರೋ ಕೆಲಸದವ್ರ ಹತ್ರ ಮಾತಾಡ್ಕೊಂಡು ಬಂದಿದ್ರೆ ಚೆನ್ನಾಗಿರ್ತಿತ್ತು ಕಣೋ. ಹೋಗಿ ಬರ್ತೀಯ ಅರುಣ್?
ಅಮ್ಮ, ನಾನೊಂದು ಇಂಪಾರ್ಟೆಂಟ್ ಕೆಲಸದ ಮೇಲೆ ಸ್ವಲ್ಪ ಬ್ಯುಸಿ ಇದ್ದೆ. ಎಸ್ಟೇಟ್ ಬಗ್ಗೆ ಆಮೇಲೆ ಮಾತಾಡೋಣ ಬಿಡಿ. ಇಲ್ಲ ವರುಣ್ ಹೇಳಿ ಹೋಗಿ ಬರ್ತಾನೆ. ಜೊತೆನಲ್ಲಿ ಸಂಗೀತನೂ ಕರ್ಕೊಂಡು ಹೋಗೋದಕ್ಕೆ ಹೇಳಿ. ಹಸಿರು ವಾತಾವರಣ, ಪ್ರಶಾಂತವಾಗಿರುತ್ತೆ, ಚೆನ್ನಾಗಿರುತ್ತೆ. ಅಮ್ಮ, ನಾನು ಆಚೆ ಹೋಗ್ತಾ ಇದ್ದೀನಿ, ಬರೋದು ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಆ್ಯಂಡ್ don't worry, ನಾನು ನಿಮ್ಮ ಅಮೃತನೂ ಜೊತೆಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸಂತೋಷನಾ?
ಆಯಿತು ಅರುಣ್, ಹೋಗ್ಬಾಪ್ಪ.
ಅಮೃತ, ಹೊರಡೋಣ.
ಹುಷಾರಮೃತ.
ಇದೇ ಜಾಗದಲ್ಲೇ ನಾನು ಆ ಹುಡುಗಿ ಹತ್ರ ಫೋನ್ ಇಸ್ಕೊಂಡಿದ್ದು.
ಸರ್, ಆ ಹುಡುಗಿ ಹೆಸರು ಏನಂತ ಹೇಳಿದ್ರಿ?
ಆ ಹುಡುಗಿ ಹೆಸರು ಲತಾ.
ಸರ್, ಇಲ್ಲಿ ಸುತ್ತಮುತ್ತ ಇರೋ ಜನರ ಹತ್ರ, ಇಲ್ಲಿರೋ ಅಂಗಡಿಗಳಲ್ಲಿ ಆ ಲತಾ ಅವ್ರ ಬಗ್ಗೆ ಅಥವಾ ಈ ಆಕ್ಸಿಡೆಂಟ್ ಬಗ್ಗೆ ಏನಾದ್ರೂ ಗೊತ್ತಾ ಅಂತ ವಿಚಾರಿಸಿ ನೋಡ್ತೀನಿ ಸರ್.
ಆಕ್ಸಿಡೆಂಟ್ ಆಗಿದ್ದು ರಾಜರಾಜೇಶ್ವರಿ ನಗರದಲ್ಲಿ. ಎಲ್ಲಿ ವಿಚಾರಿಸಿದ್ರೆ ಏನ್ ಗೊತ್ತಾಗುತ್ತೆ?
ಸರ್, ಆ ಏರಿಯಾ ಇಲ್ಲಿಗೆ ತುಂಬಾನೇ ಹತ್ರ ಇದೆ, ಏನಾದ್ರೂ ಇನ್ಫಾರ್ಮೇಶನ್ ಸಿಗುತ್ತಾ ಅಂತ ನೋಡೋಣ. ಅದು ಅಲ್ಲದೆ ಈ ರಸ್ತೆ ಸುತ್ತಮುತ್ತ ಸುಮಾರು ಕಾಲೇಜ್ಗಳು, ಕ್ಯಾಂಟೀನ್ ಇದೆ ಸರ್, ಅಲ್ಲೆಲ್ಲ ವಿಚಾರಿಸಿ ನೋಡೋಣ.
ಸರಿ, ನೀವು ಈ ಕಡೆ ಹುಡುಕಿ, ನಾನು ಈ ಕಡೆ ಹುಡುಕ್ತೇನೆ.
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ಎಮ್ಮೆ ನಿನಗೆ ಸಾಟಿ ಇಲ್ಲ.
ಏನೇ ಸಂಗೀತ, ಅಲ್ಲಿ ನೋಡಿದ್ರೆ ಅರುಣ್ ಅಮೃತ ಮದುವೆ ಮಾತುಕತೆ ನಡೀತಾ ಇರೋ ಸ್ಪೀಡ್ ನೋಡಿದ್ರೆ ನಾಳೆ ನಾಡಿದ್ರಲ್ಲೇ ಮದುವೆ ಮಾಡಿಸೇ ಮುಗಿಸ್ಬಿಡ್ತಾರೇನೋ ಅನ್ನೋ ಥರ ಇದೆ. ಅದು ಸಾಲದು ಅಂತ ಅರುಣ್ಗೆ ವಾತಾವರಣದ ಬದಲಾವಣೆ ಆಗಬೇಕು ಅಂತ ಆ ಅಮೃತನ ಜೊತೆ ಮಾಡಿ ಟ್ರಿಪ್ ಕಳ್ಸೋ ಪ್ಲ್ಯಾನ್ ನಡೀತಾ ಇದೆ. ನೀನು ನೋಡಿದ್ರೆ ಇಲ್ಲಿ ಇಷ್ಟು ಆರಾಮಾಗಿ ಯಾರೇ ಕೂಗಾಡಲಿ ಅಂತ ಹಾಡು ಹೇಳ್ಕೊಂಡು ಆರಾಮಾಗಿ ಖುಷಿಯಾಗಿದೆಯಲ್ಲೇ.
ನೀನು ಅತಿಯಾಗಿ ಮೆದ್ಲು ಕೆಲಸ ಕೊಡಬೇಡ ಅಮ್ಮ. ನಾನು ಎಲ್ಲೆಲ್ಲಿ ನಟ್ಟು ಬೋಲ್ಟು ಲೂಸ್ ಮಾಡಬೇಕು ಅದನ್ನು ಕರೆಕ್ಟಾಗಿ ಮಾಡಿ ಬಂದಿದ್ದೀನಿ.
ಹೌದೇನೆ ಸಂಗೀತ, ವೆರಿ ಗುಡ್. ಆದರೂ ಆ ಅಮೃತ ಚಿಕ್ಕಮ್ಮ ಸವಿತಾ ಇದ್ದಾಳಲ್ಲ, ಆ ಅಮ್ಮ ಚಾಲಾಕಿ ಹೆಂಗ್ಸು.
ಆಯಮ್ಮ ಈ ಮದುವೆ ಮಾಡಿಸೋ ಅವಕಾಶನ ಕೈ ತಪ್ಪೋಗಕ್ಕೆ ಬಿಡಲ್ಲ ಅಂತ ಅನ್ಸುತ್ತೆ. ಆದರೂ ನಿಮ್ಮ ಅತ್ತೆದು ಹಠ ಜಾಸ್ತಿ ಆಯಿತು ಕಣೆ.
ಆಪೋಸಿಟ್ ಅವರು ಸ್ಟ್ರಾಂಗ್ ಆಗಿದ್ದಾಗಲೇ ಆಟದ ಮಜಾ ಇರೋದು. ಅವ್ರ ಆಟ ಅವ್ರಾಡ್ಲಿ, ನನ್ನ ಆಟ ನಾನು ಆಡಿಸ್ತೀನಿ.
ಅವಾಗವಾಗ ನೀನು ಈ ಎಲ್ ಇ ಡಿ ಲೈಟ್ ಥರ ಪಟ್ ಅಂತ ಜಾಣತನದ ಮಾತಾಡ್ಬಿಡ್ತೀಯ ಕಣೆ ಸಂಗೀತ.
ಅಮೃತನ ಹೇಳಿದಳಲ್ಲ ಮದ್ವೆ ಬೇಡ ಅಂತ, ಇನ್ನೂ ಈ ಟ್ರಿಪ್ಪು ಗಿಪ್ಪು ಎಲ್ಲ ಹೋಗಲ್ಲ ಬಿಡು ಅವಳು. ಅಲ್ಲಿ ನಮ್ಮ ಅಜ್ಜಿಗೂ ಅತ್ತೆಗೂ ಸರಿಯಾಗಿ ನೀರು ಇಳಿಸಿ ಬಂದಿದ್ದೀನಿ, ಮದ್ವೆ ಆಗಿಲ್ದೇ ಇರೋ ಹುಡ್ಗ ಹುಡ್ಗಿ ಈ ಥರ ಎಲ್ಲ ಹೊರಗಡೆ ಹೋಗ್ಬಾರ್ದು ಅಂತ. ಇನ್ನು ಅರುಣ್ ಬಾವ ಅವರಂತೂ ಲೆಕ್ಕಕ್ಕೆ ಇಲ್ಲ. ನಮ್ಮ ಅತ್ತೆ ಇನ್ನೂ ಅವ್ರ ಒಪ್ಕೆನೂ ಕೂಡ ಕೇಳಿಲ್ಲ. ಇನ್ನೂ ಅವರು ಐಶ್ವರ್ಯ ಅನ್ನೋಳು ಯಾರೋ ನೆಗದ್ ಬಿದ್ಲಲ್ಲ ಅನ್ನೋ ಚಿಂತೆಯಲ್ಲೇ ಕೂತಿದ್ದಾರೆ. ಇನ್ನೇನಾದ್ರೂ ಅತ್ತೆ ಸೊಸೆ ಜೋಡಿಯಾಗೋಗಿ ಭಾವನ ಹತ್ರ ಏನಾದ್ರೂ ಮದ್ವೆ ಬಗ್ಗೆ ಮಾತಾಡಿದ್ರೆ ಅವರಂತೂ ಕೋಪ ಮಾಡ್ಕೊಳ್ಳೋದಂದ್ರೂ ಕನ್ಫರ್ಮ್.
ಏನೇ ಇದು ಫುಲ್ ರಿಸರ್ಚ್ ಮಾಡಿಬಿಟ್ಟಿದ್ಯಾ? ಆದರೆ ಏನೇ ಆದರೂ ಯಾವುದೇ ಕಾರಣಕ್ಕೂ ನೀನು ಮಾತ್ರ ಎಲ್ರ ಮುಂದೆ ಹೆಚ್ಚಾಗಿ ಮಾತಾಡಿ ಕೆಟ್ಟವಳಾಗೋಕೆ ಹೋಗ್ಬೇಡ ನೋಡು. ಅವತ್ತು ಮಾವ ಬಂದಾಗ ನೀನು ಅತ್ತು ಕರೆದು ಸೂಪರಾಗಿ ನಾಟಕ ಮಾಡಿದೆ ಕಣೆ. ಆದರೆ ಯಾವುದೇ ಕಾರಣಕ್ಕೂ ಮತ್ತೆ ಮನೆ ಬಿಟ್ಟು ಹೋಗ್ತೀನಿ ಅಂತ ಮಾತ್ರ ಹೇಳ್ಬೇಡ. ಇನ್ಮೇಲಾದರೂ ನಿನ್ನ ಗಂಡನ್ನ ನಿನ್ನ ಕಡೆ ಓಲೈಸ್ಕೊಳ್ಳೋದನ್ನ ಕಲ್ತ್ಕೊ, ಗೊತ್ತಾಯ್ತಾ?
ಹ್ಞೂ ಕಣಮ್ಮ, ಇಲ್ಲಿವರೆಗೂ ನಾನು ಅನ್ಕೊಂಡಂಗೆ ಎಲ್ಲ ನಡೀತಾ ಇದೆ, ಇನ್ಮುಂದೆನೂ ನಡೆಯುತ್ತೆ.
ಇಲ್ಲೆಲ್ಲೂ ಕಾಣಿಸ್ತಾ ಇಲ್ಲ, ಮತ್ತಿನ್ನೆಲ್ಲಿ ಅಂತ ಹುಡ್ಕೋದು?
ಹ್ಮ್ ನನಗೂ ಏನು ಗೊತ್ತಾಗ್ಲಿಲ್ಲ. ನಾವೀಗೆ ಕೇಳ್ಕೊಂಡು ಓಡಾಡ್ತಾ ಇದ್ರೆ ನೋಡೋ ಜನ ತಪ್ಪಾಗಿ ತಿಳ್ಕೊತಾರೆ. ನಾಳೆ ಆ ಹುಡ್ಗಿಗೆ ತೊಂದರೆ ಆಗ್ಬಾರ್ದು. ಮೊದಲೇ ಯಾರ ಬಗ್ಗೆನಾದ್ರೂ ಒಂದ್ ಸ್ವಲ್ಪ ವಿಷಯ ಸಿಕ್ಕಿದ್ರೆ ಸಾಕು, ಗಾಸಿಪ್ ಮಾಡಕ್ಕೆ ಅಂತ ಕಾಯ್ತಾ ಇರ್ತಾರೆ.
ಹ್ಮ್ ಅವ್ರನ್ನ ಇಲ್ಲೇ ನೋಡ್ದಾಗಾಯ್ತು ಅಮೃತ.
ಹೌದಾ ಸರ್?
ಆದ್ರೆ ನನ್ಗೆ ಯಾರು ಕಾಣಿಸ್ತಾ ಇಲ್ವಲ್ಲ?
ಹೌದಾ?
ಹ್ಮ್,
ಹಾಗಿದ್ರೆ ಇದು ನನ್ನ ಭ್ರಮೆನಾ?
ಅವರನ್ನ ನೀವು ಇಲ್ಲೇ ನೋಡ್ದಾಗಾಯ್ತು ಅಂದ್ರೆ ನಾವ್ ಇದೇ ಜಾಗದಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ ಸರ್. ಅವ್ರು ಮತ್ತೆ ನಮ್ ಕಣ್ಣಿಗೆ ಕಾಣಿಸ್ಕೊಂಡ್ರು ಕಾಣಿಸ್ಕೋಬಹುದು.
ಲತಾ ಅವ್ರು ಸಿಕ್ಕಿದ್ರೆ ಅವ್ರ ಹತ್ರ ಮಾತಾಡೋದಕ್ಕೆ ಜಾಸ್ತಿ ಇನ್ನೇನು ಇಲ್ಲ. ನನ್ನ ಐಶ್ವರ್ಯ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ ಬೇಕು. ಅಟ್ಲೀಸ್ಟ್ ನನ್ನ ಐಶ್ವರ್ಯ ಹೇಗಿದ್ರು ಅನ್ನೋದನ್ನಾದರೂ ನಾನು ತಿಳ್ಕೊಬೇಕು. ಅವ್ರಿಗೆ ಎಷ್ಟು ದುಡ್ಡು ಬೇಕಿದ್ರು ಕೊಡೋದಕ್ಕೆ ರೆಡಿ ಇದ್ದೀನಿ.
ಇದೇನು ಲತಾ ಫೋನ್ ಮಾಡ್ತಾ ಇದ್ದಾಳೆ? ಏನು ದುಡ್ಡು ಗಿಡ್ ಕೇಳೋಕ್ಕೆ ಫೋನ್ ಮಾಡಿದ್ಲಾ? ದುಡ್ಡೇನಾದರೂ ಕೇಳಿದ್ರೆ ನಯಾ ಪೈಸೆ ಕೊಡಲ್ಲ ಅವಳಿಗೆ. ಮಾಡಲಿ ಬಿಡು, ಫೋನ್ ರಿಸೀವ್ ಮಾಡ್ದಿದ್ರೆ ಆಯ್ತಷ್ಟೆ.
ಏನು ಇಷ್ಟೊಂದು ಸಲ ಫೋನ್ ಮಾಡ್ತಾ ಇದ್ದಾಳೆ? ಏನು ವಿಷಯ ಅಂತ ಕೇಳಲ್ಲ? ಹಲೋ
ಆಂಟಿ, ಆಂಟಿ ಯಾಕೆ ಫೋನ್ ತೆಗಿತಾ ಇಲ್ಲ ನೀವು?
ಅಯ್ಯಯ್ಯಯ್ಯಯ್ಯಯ್ಯ, ಯಾಕಮ್ಮ ಅಷ್ಟು ಜೋರು? ಸ್ವಲ್ಪ ಸರಿಯಾಗಿ ಮಾತಾಡು.
ಅಯ್ಯೋ ಆಂಟಿ, ಇಲ್ಲಿ ನನ್ನ ಪ್ರಾಣ ಹೋಗ್ತಾ ಇದೆ, ಸರಿಯಾಗಿ ಮಾತಾಡುವಂತೆ.
ಏನಾಯ್ತು ಇವಾಗಂಥದ್ದು?
ಅಯ್ಯೋ ಇನ್ನೇನ್ ಬಾಕಿ ಇದೆ ಆಂಟಿ, ಆ ರೈಟ್ ಪರ್ಸನ್ನು.
ಏನು ರೈಟ್ ಪರ್ಸನ್ನು ಮತ್ತೆ ಬಂದಿದ್ದಾನಾ?
ಹೌದು ಆಂಟಿ, ಅವನು ಮತ್ತೆ ಇನ್ನೊಂದು ಹುಡುಗಿ.
ಹುಡುಗಿನಾ? ಇನ್ನೂ ಇವಳು ಸತ್ತೋದ್ಲು ಅಂತ ಗೊತ್ತಾಗೋ ಅಷ್ಟರಲ್ಲಿ ಆಗಲೇ ಇನ್ನೊಬ್ಳ ಜೊತೆ ಸುತ್ತದಾ ಇದ್ದಾನ?
ಅಯ್ಯೋ ಆಂಟಿ, ಇಲ್ಲಿ ಆ ಥರ ಏನು ನಡೀತಿಲ್ಲ ಆಂಟಿ. ಇವಾಗ ನೀವು ಸ್ವಲ್ಪ ನಾನು ಹೇಳೋದನ್ನು ಕೇಳಿ.
ಹೇಳಮ್ಮ.
ಅಯ್ಯೋ ಆಂಟಿ, ಅವರಿಬ್ರು ನನ್ನನ್ನೇ ಹುಡುಕ್ತಿರೋ ಹಾಗಿದೆ.